ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಮಧ್ವನಾಮದ ಶ್ರೀಮನ್ ಮಧ್ವಾಚಾರ್ಯರ ಅವತಾರದ ಕಥೆಯನ್ನು ಕೇಳ್ಕೊಳ್ತಾ ಇದ್ದೇವೆ. ಮಧ್ವನಾಮದಲ್ಲಿ ದಾನವರು ಕಲಿಯುಗದೊಳವತರಿಸಿ ಸುಜನರಿಗೆ ವೇನನ ಕುಮತವ ಬೋಧಿಪುದು ನರಿತು, ಜ್ಞಾನಿತಾಪವಮಾನ ಭೂತಳದೊಳವತರಿಸಿ ಮಾನನಿಧಿ ಮಧ್ವಾಕ್ಯನೆಂದೆನಿಸಿದ. ನಿನ್ನಿನ ದಿನವರೆಗೆ ಮಧ್ಯಗೇಹ ಭಟ್ಟರ ಧರ್ಮಪತ್ನಿಯಾದ ವೇದವತಿಯು ಗರ್ಭಿಣಿಯಾಗಿ ಗರ್ಭದಲ್ಲಿದ್ದ ಶಿಶುವು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯುತ್ತಿದೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಒಂಬತ್ತು ತಿಂಗಳು ಪೂರ್ತಿ ತುಂಬಿದ ನಂತರ ಯೋಗ್ಯ ಸಮಯದಲ್ಲಿ ವೇದವತಿಯು ಒಬ್ಬ ಸುಂದರವಾದ ಗಂಡು ಮಗುವಿಗೆ ಜನ್ಮವನ್ನಿತ್ತಾಳೆ. ಅದು ಅಂದು ಆಶ್ವಿನ ಶುಕ್ಲ ಪಕ್ಷದ ದಶಮಿ, ಅಂದರೆ ವಿಜಯದಶಮಿ ಆಗಿತ್ತು. ಅದೇ ವೇಳೆಯಲ್ಲಿ ವಾಯುದೇವರು ಒಂದು ಅಂಶದಿಂದ ಭೂಮಿಗೆ ಇಳಿದು ಬಂದು ಉಡುಪಿಯಲ್ಲಿರುವ ಅನಂತೇಶ್ವರನನ್ನು ನಮಸ್ಕರಿಸಿ ಮಧ್ಯಗೇಹ ಭಟ್ಟರ ಮನೆಗೆ ಬಂದರು. ಅವರು ಆ ಮನೆ ಪ್ರವೇಶ ಮಾಡಿದಾಕ್ಷಣ ಹುಟ್ಟಿದ ಆ ಶಿಶುವಿನಲ್ಲಿ ಮೂವತ್ತೆರಡು ಲಕ್ಷಣ ಪರಿಪೂರ್ಣ ವ್ಯಕ್ತವಾದವು, ಪರಿಪೂರ್ಣವಾಗಿ ವ್ಯಕ್ತವಾಗ್ತವೆ. ಚಕ್ರವರ್ತಿ ರಾಜನು ನಗರದ ಮೇಲೆ ವಿಜಯವನ್ನು ಸಂಪಾದಿಸಿ ಅಲ್ಲಿ ಮೊದಲಿರುವ ರಾಜನನ್ನು ಬೇರೆ ಕಡೆ ಕಳುಹಿಸಿ ಸಿಂಹಾಸನದ ಮೇಲೆ ತಾನು ವಿರಾಜಮಾನನಾಗುವಂತೆ ಒಂಬತ್ತು ತಿಂಗಳು ಗರ್ಭವಾಸವನ್ನು ಅನುಭವಿಸಿ ಭೂಮಿಗೆ ಇಳಿದು ಬಂದ ಆ ಶಿಶುವಿನಲ್ಲಿ ಜೀವವನ್ನು ಉತ್ತಮ ಗತಿಗೆ ಕಳಿಸಿ ಕಳಿಸಿಕೊಟ್ಟ ಆ ಶರೀರದಲ್ಲಿ ವಾಯುದೇವರು ಪ್ರವೇಶ ಮಾಡ್ತಾರೆ. ಮೂವತ್ತೆರಡು ಲಕ್ಷದಿಂದ ಕೂಡಿದ ಆ ದೇಹವು ಅದ್ಭುತ ಸೌಂದರ್ಯವನ್ನು ಪಡೆಯಿತು.
ಆಧುನಿಕ ಇಸ್ವಿಸನ್ ಪ್ರಕಾರ ಒಂದು ಸಾವಿರದ ಎರಡುನೂರ ಮೂವತ್ತೆಂಟು ವಿಶ್ವಂಬ ವಿಶ್ವಂಬಿ ಸಂವತ್ಸರ ಅಶ್ವಿನ ಶುದ್ಧ ದಶಮಿ ಬುಧವಾರ ಮಧ್ಯಾಹ್ನ ಕಾಲವಾಗಿತ್ತು. ಇದೇ ವೇಳೆಯಲ್ಲಿ ಉಡುಪಿ ಹಾಗೂ ಪಾಜಕ ಕ್ಷೇತ್ರದ ಪರಿಸರದಲ್ಲಿ ದೇವದುಂದುಭಿಗಳು ಕೇಳಿಸಿತು. ಅದನ್ನು ಕೇಳಿದವರೆಲ್ಲ ಅಂದು ಮಕರ ಸಂಕ್ರಮಣದ ದಿನ ಅನಂತೇಶ್ವರನು ಸೂಚಿಸಿದ ವಾಯುದೇವರು ಭೂಮಿಯಲ್ಲಿ ಅವತರಿಸಿರುವರು ಎಂದು ತಿಳಿದು ಸಂತೋಷಪಡ್ತಾರೆ. ಎಲ್ಲರೂ ವಾಯುದೇವರನ್ನು ಪಡೆದ ದಂಪತಿಗಳಾರು ಎಂಬ ಕುತೂಹಲದಿಂದ ಯುಕ್ತರಾಗ್ತಾರೆ. ಇದೇ ವೇಳೆಗೆ ಮಧ್ಯಗೇಹ ಭಟ್ಟರು ಪ್ರತಿದಿನದಂತೆ ಅನಂತೇಶ್ವರ ದೇವಾಲಯಕ್ಕೆ ಹೋಗಿ ಅನಂತೇಶ್ವರನ ಪೂಜಾದಿಗಳನ್ನು ಮುಗಿಸಿಕೊಂಡು ತಮ್ಮ ಮನೆಯ ಹತ್ತಿರ ಬಂದಿದ್ದರು. ಆಗಲೇ ಅವರಿಗೆ ಆಕಾಶದಲ್ಲಿ ಮೊಳಗಿದ ದೇವದುಂದುಭಿಯು ಕೇಳಿಸಿತು. ಅದೇ ವೇಳೆ ತಮ್ಮನ್ನು ಹುಡುಕಿಕೊಂಡು ಬಂದ ಒಬ್ಬ ಆಪ್ತ ವ್ಯಕ್ತಿಯಿಂದ ತಮಗೆ ಮಗನು ಹುಟ್ಟಿದ ಸುದ್ದಿಯನ್ನು ಕೇಳಿದರು. ಆ ವಾಯುದೇವರೇ ತಮ್ಮ ಮಗನಾಗಿ ಯಾಕೆ ಹುಟ್ಟಿರಬಾರದು ಎಂದು ಸ್ವಲ್ಪ ಹೊತ್ತು ವಿಚಾರ ಮಾಡಿ ಆನಂದಪಟ್ಟರು. ಪರೋಕ್ಷವಾಗಿ ಆದರೂ ವಾಯುದೇವರು ನಮ್ಮಲ್ಲೇ ಅವತರಿಸಿರಬಹುದು ಎಂದು ಕಲ್ಪಿಸಿ ಅಪ್ ಅಪೂರ್ವವಾದ ಆನಂದವನ್ನು ಅನುಭವಿಸಿದರು. ಲಘು ಬಗೆಯಿಂದ ಮನೆಗೆ ಬಂದು ಸೂತಿಕಾಗೃಹದಲ್ಲಿ ಪೂರ್ಣಿಮೆಯ ಚಂದ್ರನಂತೆ ಸುಂದರನಾದ ತನ್ನ ಮಗುವನ್ನು ನೋಡಿ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಯಿತು ಎಂದು ಪರಮಾತ್ಮನಿಗೆ ಕೃತಜ್ಞತೆಯನ್ನು ಸಮರ್ಪಿಸಿದರು.
ಹಾಂ, ಹೇಳು ಹೇಳು.
ಆ ಶರೀರವನ್ನು ಪ್ರವೇಶಿಸಿದ ವಾಯುದೇವರು
ಚೋवीस तारीख. हां, सकाळी सकाळी.
ಗರ್ಭವಾಸರಹಿತ ಜೀವೋತ್ತಮ ಪರಶುಕ್ಲತ್ರಯರಲ್ಲಿ ಒಬ್ಬರಾಗಿದ್ದರು.
आणि आम्ही संध्याकाळी जाणार. संध्याकाळी सात वाजता दादरला बस आहे.
ಪರಿಪೂರ್ಣರಾದ ಅವರಿಗೆ ಯಾವ ಸಂಸ್ಕಾರಗಳು ಬೇಕಾಗಿರಲಿಲ್ಲ.
हं.
ಆದರೂ ಸಹ ಮಧ್ಯಗೇಹ ಭಟ್ಟರು ಆಗಿಂದಾಗಲೇ ಜಾತಕರ್ಮಾದಿ ಸಕಲ ಸಂಸ್ಕಾರಗಳನ್ನು ನೆರವೇರಿಸಿದರು.
लहान गाडी, दुसरी लहान गाडी घेऊन. कुठे जायचं? कुठे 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 जायचं? कुठे जायचं?
ಹನ್ನೊಂದನೇ ದಿನ ನಾಮಕರಣದ ಉತ್ಸವ. ತನ್ನ ಮಗನಿಗೆ ತನ್ನ ದರ್ಶನದಿಂದಲೇ ಮುಕ್ತಿಯನ್ನು ಕೊಡುವ
कुठे जायचं? हां,
ವಾಸುದೇವ ಎಂಬ ಹೆಸರನ್ನು ಇಟ್ಟರು.
बर.
ವಾ ಎಂದರೆ ಜ್ಞಾನ, ಅದನ್ನು ಕೊಡುವುದಕ್ಕೋಸ್ಕರ ಅವತರಿಸಿದ ವಸುದೇವನಾದ್ದರಿಂದ, ಅಂದರೆ ಮುಖ್ಯ ಪ್ರಾಣನಾದುದರಿಂದ ವಾರ್ಥಂ ಜ್ಞಾನಾರ್ಥಂ ಅವತರಿತ ಅವತರಿತಃ ವಸುದೇವಃ ಇತಿ ವಾಸುದೇವಃ. ಈ ಹೆಸರು ಅವರಿಗೆ ಅನ್ವರ್ಥವೇ ಆಗಿದೆ, ಅನ್ವರ್ಥಕವೇ ಆಗಿದೆ ಎಂದು ಚಿಂತಿಸಿದ ದೇವತೆಗಳು ಆ ಹೆಸರನ್ನು ಅನುಮೋದಿಸಿದರು.
हम्म.
ಮಧ್ಯಗೇಹ ಭಟ್ಟರು ಬಡವರು. ಹುಟ್ಟಿದ ಮಗುವಿಗೆ ಹೊಟ್ಟೆ ತುಂಬ ಹಾಲು ಸಿಗಲಿ ಎಂದು
हा मला सोडून जाऊ शकतो. हम्म.
ಮುಡಿಲ್ಲ ಎಂಬ ಮನೆತನದ
तिथं हा, किती वाजता थोडं
ವೃದ್ಧರೊಬ್ಬರು ಮಧ್ಯಗೇಹ ಭಟ್ಟರಿಗೆ ಕರುಸಹಿತವಾದ ಹಸುವನ್ನು ದಾನವಾಗಿ ದಾನವನ್ನಾಗಿ ಕೊಟ್ಟರು.
किती वाजता सोडायचं? हम्म. पुढे सोडून.
ಮುಂದೆ ಅವರೇ
हम्म.
ತಮ್ಮ ಮಗನಲ್ಲಿ ಮಗನಾಗಿ ಹುಟ್ಟಿ ಮಧ್ವಾಚಾರ್ಯರ ಶಿಷ್ಯರಾಗಿ ಮೋಕ್ಷವಿದ್ಯೆಯನ್ನು ಪಡೆದರು.
ठीक आहे. हा, भीमा हम्म.
ದಾನವನ್ನು ಯೋಗ್ಯ ದೇಶ ಕಾಲ ಪಾತ್ರಗಳಲ್ಲಿ ಕೊಟ್ಟರೆ ಆ ದಾನವು ಬೇಗನೆ ನಿಶ್ಚಿತವಾಗಿ, ಆ ದಾನದ ಫಲವು ಬೇಗನೆ ನಿಶ್ಚಿತವಾಗಿ ಸಿಗುತ್ತದೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ. ಅವತರಿಸಿದ ವಾಸುದೇವನು ಉಳಿದ ಮಕ್ಕಳಂತೆ ಅತ್ತು ಹಠ ಮಾಡುತ್ತಿರಲಿಲ್ಲ. ಕಣ್ಣುಗಳು ಆನಂದದಿಂದ ಯಾವಾಗಲೂ ಅರಳಿರ್ತಾ ಇತ್ತು. ತಂದೆ ತಾಯಿ ಬಂಧು ಬಳಗದವರು ಆ ಮಗುವನ್ನು ನೋಡಿದಾಗಲೆಲ್ಲ ಅಪೂರ್ವವಾದ ಆನಂದವನ್ನು ಅನುಭವಿಸ್ತಾ ಇದ್ರು. ಇಂತಹ ಅನರ್ಘ್ಯ ರತ್ನವನ್ನು ರತ್ನವನ್ನೂ ಮೀರಿಸಿದ ಮಗುವನ್ನು ಎರಡೂವರೆ ತಿಂಗಳಾದ ನಂತರ ಮಧ್ಯಗೇಹ ದಂಪತಿಗಳು ನಿಷ್ಕ್ರಮಣ ಸಂಸ್ಕಾರದ ನೆಪದಿಂದ ಉಡುಪಿಗೆ ಬಂದು ಅನಂತೇಶ್ವರನಿಗೆ, ಸ್ವಾಮಿ, ನೀನೇ ಕೊಟ್ಟ ಪ್ರಸಾದ ಈ ಮಗು, ಆದ್ದರಿಂದ ನಿನಗೇ ಸಮರ್ಪಿಸುತ್ತೇನೆ, ಸದಾಕಾಲ ರಕ್ಷಿಸು ಎಂದು ಭಗವಂತನಿಗೆ ಮಗುವನ್ನು ಸಮರ್ಪಿಸಿದರು. ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇ ಅಂದು ಎಲ್ಲ ಕಾರ್ಯ ಮುಗಿ ಮುಗಿಯಲು ರಾತ್ರಿಯವಾಯಿತು. ಮತ್ತೊಮ್ಮೆ ಪುನಃ ದೇವರಿಗೆ ಮಗುವಿನ ಬಗ್ಗೆ ವಿಘ್ನರಹಿತವಾದ ಉತ್ತಮ ಜೀವನವನ್ನು ಪ್ರಾರ್ಥಿಸಿ ರಾತ್ರಿ ಕಾಲದಲ್ಲಿಯೇ ಪಾಜಕ ಕ್ಷೇತ್ರಕ್ಕೆ ಹೊರಟರು. ಹಳ್ಳಿಗಾಡು ರಸ್ತೆ, ಮಧ್ಯದಲ್ಲಿ ದಟ್ಟವಾದ ಕಾಡು, ಮಧ್ಯರಾತ್ರಿ, ರಾಕ್ಷಸ ಪಿಶಾಚಿಗಳು ತಿರುಗಾಡುವ ಸಮಯ. ಒಂದು ಪಿಶಾಚಿ ಇವರ ಪರಿವಾರದಲ್ಲಿರುವ ಒಬ್ಬನನ್ನು ಪ್ರವೇಶಿಸಿ ಅವನು ರಕ್ತ ಕಾರುವಂತೆ ಮಾಡಿ ನಾವು ತಿರುಗಾಡುವ ವೇಳೆಯಲ್ಲಿ ನೀವೇಕೆ ಬಂದಿರಿ ಎಂದು ಅವನು ಚೀರಾಡುವಂತೆ ಮಾಡಿತು. ದಷ್ಟಪುಷ್ಟ ಯುವಕನನ್ನು ಪೀಡಿಸಿದ ಆ ಪಿಶಾಚಿಯು ಈ ಎರಡೂವರೆ ತಿಂಗಳ ಹಸುಗೂಸುವನ್ನು ಏಕೆ ಪೀಡಿಸಲಿಲ್ಲ ಎಂದು ಎಲ್ಲರೂ ಆಶ್ಚರ್ಯ ಆಶ್ಚರ್ಯಚಕಿತರಾಗ್ತಾರೆ. ಅಷ್ಟರಲ್ಲಿ ಆ ಪಿಶಾಚಿಯು ಆ ಬಳಗದವರಲ್ಲಿ ಒಬ್ಬರನ್ನು ಪ್ರವೇಶಿಸಿ ಹೀಗೆ ಹೇಳಿತು, ನಾವು ತಿರುಗಾಡುವ ಕಾಲದಲ್ಲಿ ಈ ಮಹಾನಿಶಿಥದಲ್ಲಿ ಬಂದು ಬಂದ ನಿಮ್ಮಲ್ಲ ನಿಮ್ಮೆಲ್ಲರನ್ನು ಕೊಲ್ಲುವ ಸಾಮರ್ಥ್ಯ ನನಗಿದೆ. ಆದರೆ ನಿಮ್ಮ ಈ ಸಣ್ಣ ಶಿಶು ಮಾ ಶಿಶು ನಿಮ್ಮ ಸುತ್ತಲೂ ರಕ್ಷಾ ಕವಚವನ್ನು ನಿರ್ಮಿಸಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಈ ಶಿಶು ಸಾಮಾನ್ಯನಲ್ಲ, ಜಗತ್ಪತಿ ವಾಯುದೇವರೇ ಇರಬೇಕು ಎಂದು ಹೇಳ್ತಾರೆ. ಕೇಳಿ ಎಲ್ಲರೂ ಆಶ್ಚರ್ಯಪಡ್ತಾರೆ. ಒಂದು ಸಲ ಮಗುವಿನ ತಾಯಿ ವೇದವತಿಗೆ ಬಳಗದವರ ಮನೆಯಲ್ಲಿರುವ ಉತ್ಸವದಲ್ಲಿ ಸಹಾಯ ಮಾಡಲು ಬಯಸಿ ಮಗುವಿಗೆ ಎದೆಹಾಲನ್ನು ಕುಡಿಸಿ ಮಗು ತೃಪ್ತನಾಗಿ ಮಲಗಿಕೊಂಡ ನಾಟಕ ಮಾಡಿದಾಗ ಆ ಮಗುವಿನ ಅಕ್ಕನಿಗೆ ನಾನು ಬರುವವರೆಗೆ ಈ ಮಗುವನ್ನು ನೋಡಿಕೊಂಡಿರು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಜಗತ್ಪಾಲಕನ ರಕ್ಷಣೆಗೆ ಒಂದು ಹೆಣ್ಣು ಮಗುವನ್ನು ಇಟ್ಟಿರುವುದು ಒಂದು ವಿಡಂಬನೆಯೇ ಸರಿ. ತಾಯಿಯು ಮನೆ ಬಿಟ್ಟು ಹೋದ ಕೆಲವೇ ಸಮಯದಲ್ಲಿ ವಾಸುದೇವನು ಎಚ್ಚರಗೊಳ್ತಾನೆ. ಅಮ್ಮ ಅಮ್ಮ ಎಂದು ಅಳಲಾರಂಭಿಸಿದನು. ಅವನ ಅಕ್ಕ ಅವಳು ಸಹ ಏಳು ವರ್ಷದ ಚಿಕ್ಕ ಹುಡುಗಿ. ಅವಳು ಸಾಕಷ್ಟು ಸಮಾಧಾನ ಮಾಡ್ತಾಳೆ. ಮಗು ಅಳಬೇಡ, ಅಮ್ಮ ಈಗ ಬರ್ತಾಳೆ, ಬೇಗ ಬರ್ತಾಳೆ, ಸಮಾಧಾನದಿಂದಿರು ಎಂದು ಎಷ್ಟು ಸಮಾಧಾನ ಮಾಡಿದರೂ ವಾಸುದೇವನ ಅಳು ನಿಲ್ಲುವುದಿಲ್ಲ. ತನ್ನ ಪುಟ್ಟ ಕೈಗಳಿಂದ ಅವನನ್ನು ಎತ್ತಿಕೊಂಡು ಮನೆ ಹೊರಗೆ ಬಂದು ಗಿಡ ಮರಗಳನ್ನೆಲ್ಲ ತೋರಿಸುತ್ತಾ ಸಮಾಧಾನ ಪಡಿಸಲು ಪ್ರಯತ್ನಿಸಿದಳು ಅಕ್ಕ. ಆದರೆ ಎಲ್ಲವೂ ವ್ಯರ್ಥ. ಮತ್ತೆ ಮತ್ತೆ ಮಗು ಅಳ್ತಾ ಇದೆ. ಅಕ್ಕ ಅರ್ಥ ಮಾಡಿಕೊಂಡಳು, ಮಗುವಿಗೆ ಹಸಿವೆಯಾಗಿದೆ ಎಂದು. ವೇದವತಿಯು ಹಸುವಿಗೆ ಆಹಾರವಾಗಿ ಕೊಡಲು ದೊಡ್ಡ ಬುಟ್ಟಿ ತುಂಬ ಹುರುಳಿಗಳನ್ನು ಕುದಿಸಿ ಇಟ್ಟಿದ್ದಳು. ಒಂದೊಂದು ಕಾಳನ್ನು ತಿನ್ನಿಸುತ್ತಾ ಪೂರ್ತಿ ಬುಟ್ಟಿ ತುಂಬ ಬಿಸಿ ಬಿಸಿ ಹುರುಳಿ ಕಾಳುಗಳನ್ನು ಆ ಮಗುವಿಗೆ ತಿನ್ನಿಸಿದಳು. ತಾಯಿ ವೇದವತಿಯು ಮಗುವಿಗೆ ಎಲ್ಲಿ ಉಷ್ಣವಾದೀತೋ ಎಂದು ಹಾಲನ್ನು ಸಹ ತಣ್ಣಗೆ ಮಾಡಿ ಕುಡಿಸುತ್ತಿದ್ದಳು. ಅಂತಹ ಮಗುವಿಗೆ ಈ ಹುಡುಗಿ ಹುರುಳಿಕಾಳುಗಳನ್ನು ತಿನ್ನಿಸಿದಳು. ಬಂಧುಗಳ ಮನೆಗೆ ಬಂದ ವೇದವತಿಯು ಕೆಲಸದಲ್ಲಿ ಮನೆಯನ್ನೇ ಮರೆತಿದ್ದಳು. ಮಧ್ಯದಲ್ಲಿ ಮಗುವಿನ ಬಗ್ಗೆ ನೆನಪಾಗಿ, ಅಯ್ಯೋ ಮಗುವನ್ನು ಮರೆತನಲ್ಲ, ಆ ಸಣ್ಣ ಕೂಸು ಹಸಿದು ಬಾಯಾರಿಸಿ ಅತ್ತು ಅತ್ತು ರಂಪ ಮಾಡುತ್ತಿರಬಹುದು, ಛೇ, ಬೇರೆ ಮನೆ ಕೆಲಸದಲ್ಲಿ ನನ್ನ ಮಗುವನ್ನೇ ಮರೆತನಲ್ಲ, ನನಗೆ ಧಿಕ್ಕಾರವಿರಲಿ ಎಂದು ತನ್ನನ್ನು ಬೈದುಕೊಳ್ಳುತ್ತಾ ಈಗ ಬರುತ್ತೇನೆ ಎಂದು ಮನೆಯವರಿಗೆ ಹೇಳಿ ಓಡುತ್ತಾ ಮನೆಗೆ ಬರ್ತಾಳೆ.
ಹಾಂ, ಬೋಲೋ ಪ್ರಶಾಂತ್. अच्छा ठीक, काटतो काट.
ಮನೆಗೆ ಬಂದು ನೋಡುತ್ತಾಳೆ, ಮಗು ಆನಂದದಿಂದ ಅಕ್ಕನ ಜೊತೆಗೆ ಆಟವಾಡ್ತಾ ಇದೆ. ಮಗಳಿಗೆ ಕೇಳ್ತಾಳೆ, ಕೂಸು ಹಸಿವು ಹಸಿವು ಎಂದು ಅಳಲಿಲ್ಲವೇ ಅಂದಾಗ ಮಗಳು ಹೇಳ್ತಾಳಮ್ಮ, ನೀನು ಹೋದಾಕ್ಷಣ ಮಗು ಎದ್ದಿತು, ನಾನು ಎಷ್ಟು ಸಮಾಧಾನ ಮಾಡಿದರೂ ಅಳುವುದನ್ನು ಬಿಡಲಿಲ್ಲ.
ಎಲ್ಲಿದ್ದಿ
ಮಗು ಹಸಿದಿದೆ ಎಂದು ನಾನು ಬೇಯಿಸಿದ ಹುರುಳುಕಾಳುಗಳನ್ನೇ ಒಂದೊಂದಾಗಿ ಮಗುವಿಗೆ ತಿನ್ನಿಸಿದೆ ಎಂದಳು.
ಎಲ್ಲಿದ್ದಿ? ಸ್ವಲ್ಪ ಬೇಗ ಬರಬೇಕು, ಕಾರ್ ತೆಗಿಬೇಕಾಗೈತಿ, ಹರಕೆಗೇನು ಹೊರಗೆ ಹೋಗ್ಬೇಕು,
ಅವಳ ಮಾತನ್ನು ಕೇಳಿ ವೇದವತಿಗೆ ದಿಗ್ಭ್ರಮೆ ಆಗುತ್ತೆ.
ಬೇಗ ಬಾ.
ದಷ್ಟಪುಷ್ಟ ಯುವಕರು ಇಷ್ಟು ಹುರುಳಿಕಾಳುಗಳನ್ನು ತಿಂದು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಕಾಳು ಅತೀ ಉಷ್ಣ, ಪೂರ್ತಿ ಬೊಟ್ಟಿ ತುಂಬ ಬೇರೆ ತಿಂದಿದೆ, ಮಗುವಿಗೆ ಏನಾಗುತ್ತದೆಯೋ ಎಂದು ಗಾಬರಿಯಾಗಿ ಎಷ್ಟೋ ದಿನ ಹಗಲು ರಾತ್ರಿ ಚಿಂತಿಸ್ತಾ ಇತ್ತು. ಅಂದು ಮಗಳಿಗೂ ಚೆನ್ನಾಗಿ ಬೈದು, ನಾನು ಮಗುವನ್ನು ಬಿಟ್ಟು ಹೋದೆನಲ್ಲ ಎಂದು ತನ್ನ ಮೇಲೆ ಸಿಟ್ಟು ಮಾಡಿಕೊಂಡು ತನ್ನನ್ನೇ ಪುನಃ ಪುನಃ ಬೈದುಕೊಳ್ತಾ ಇತ್ತು. ಮುಂದೆ ಒಂದು ತಿಂಗಳಾದರೂ ಮಗು ಆರೋಗ್ಯದಿಂದ ಇರುವುದನ್ನು ಕಂಡು ಆಶ್ಚರ್ಯಚಕಿತಳಾಗ್ತಾಳೆ. ಮಗುವಿಗೆ ಹುರುಳಿಕಾಳು ಹುರುಳಿಗಳಿಂದ ಬಾಧಕವಾಗಬಾರದು, ಮೇಲಿನ ಹಾಲನ್ನು ಎಂದು ಮೇಲಿನ ಹಾಲನ್ನು ಕುಡಿಸಬಾರದು ಎಂದು ಬೇರೆ ಹಾಲನ್ನು ಕುಡಿಸದೆ ತನ್ನ ಎದೆ ಹಾಲನ್ನು ಮಾತ್ರ ಕುಡಿಸ್ತಾ ಇದ್ರು. ತಂದೆ ಮಧ್ಯಗೇಹ ಭಟ್ಟರು ಧನ್ವಂತರಿ ಮಂತ್ರ, ಮೃತ್ಯುಂಜಯ ಮಂತ್ರ ಇತ್ಯಾದಿ ಮಂತ್ರಗಳನ್ನು ಜಪ ಮಾಡುತ್ತಾ ಮಗುವಿನ ಆರೋಗ್ಯ ಚೆನ್ನಾಗಿರಲಿ ಎಂದು ಪ್ರಾರ್ಥಿಸ್ತಾ ಇದ್ರು. ದೇವಲೋಕದಲ್ಲಿ ದೇವತೆಗಳು ಅಂದ್ಕೊಳ್ತಾರೆ, ಹಾಲಾಹಲ ವಿಷವನ್ನು ಈ ವಾಯುದೇವರು ಕುಡಿದಾಗ ತಂದೆ ವಿಷ್ಣು, ತಾಯಿ ಲಕ್ಷ್ಮೀದೇವಿ ಸ್ವಲ್ಪವೂ ಚಿಂತೆ ಮಾಡಿರಲಿಲ್ಲ. ಪಾಪ ವಾಯುದೇವರ ಬಗ್ಗೆ ಗೊತ್ತಿಲ್ಲದ ಈ ಮಧ್ಯಗೇಹ ಭಟ್ಟರ ದಂಪತಿಗಳು ಕಾಳಜಿ ಮಾಡುತ್ತಿರುವುದು ಸ್ವಾಭಾವಿಕವಾಗಿದೆ ಅಂತ.
ಈ ರೀತಿ ಮಾನವರಿಗೂ ದೇವತೆಗಳಿಗೂ ಈ ಮಗುವಿನ ಬಾಲಲೀಲೆಗಳನ್ನು ಕಂಡು ದೇವತೆಗಳು ಆನಂದ ಕೊಡುತ್ತಿರಲು ಆ ವಾಯುದೇವನ ಪತ್ನಿಯಾದ ವಾಗ್ದೇವಿ ಭಾರತಿಯು ಅವತರಿಸಿದ ತನ್ನ ಪತಿಯ ನಾಲಿಗೆ ಮೇಲೆ ನಾಚುತ್ತ ಮೆಲ್ಲನೆ ಅಡಿಗಳನ್ನಿಡುತ್ತಾ ಪ್ರಕಟಳಾಗ್ತಾಳೆ. ಅಂದರೆ ವಾಸುದೇವನು ಒಂದೊಂದು ಮಾತುಗಳನ್ನಾಡಲು ಪ್ರಾರಂಭಿಸಿದನು. ತಾನೇ ಅಂಬೆಗಾಲನ್ನಿಟ್ಟನು. ಯಾರೂ ಕಲಿಸದಿದ್ದರೂ ಎದ್ದು ನಿಂತನು. ಜಗಜ್ಜೀವನಾದ ವಾಯುದೇವರ ಈ ಬಾಲಲೀಲೆ ಜಗತ್ತಿನ ದೃಷ್ಟಿಯಲ್ಲಿ ಒಂದು ವಿಡಂಬನೆ ಆಗಿತ್ತು. ಒಂದು ದಿನ ಮುಂಜಾವಿನಲ್ಲಿ ಅಂಬೆಗಾಲಿಕ್ಕುತ್ತಾ ಗೋಶಾಲೆ ಹತ್ತಿರ ಬರುತ್ತೆ ಮಗು. ಆಗಲೇ ಒಂದು ಎತ್ತು ಮೇಯಲು
ते दोन मिनिट थांबा, बाजूला येत आहे.
ಗಾಮಾಳಕ್ಕೆ ಹೋಗಲು ಸಿದ್ಧವಾಗಿತ್ತು. ವಾಸುದೇವನು ಅದರ ಬಾಲವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮಧ್ಯದವರೆಗೆ ಏರಿ ಎತ್ತಿನ ಜೊತೆಗೆ ಹೊರಟು ಬಿಟ್ಟ. ಎತ್ತಿನ ಬಾಲವನ್ನು ಹಿಡಿದುಕೊಂಡು ಹೋದ ಆ ಮಗುವನ್ನು ಯಾರೂ ನೋಡಲಿಲ್ಲ. ಆ ಎತ್ತು ಕಾಡುಗಳಲ್ಲಿ ತಿರುಗುತ್ತಾ ಎತ್ತರವಾದ ಗುಡ್ಡವನ್ನು ಏರಿತು. ತೇಜಸ್ವಿಯಾದ ಆ ಬಾಲಕನು ಆ ಗುಡ್ಡದ ಮೇಲೆ ಇರುವಾಗ ಪರ್ವತಗಳ ಮಧ್ಯದಿಂದ ಉದಯಿಸಿ ಬರುವ ಸೂರ್ಯನಂತೆ ಶೋಭಿಸುತ್ತಿದ್ದನು. ಸ್ವಲ್ಪ ಹೊತ್ತಿನ ಮೇಲೆ ಮನೆಯಲ್ಲೇ ಮನೆಯವರೆಲ್ಲ ವಾಸುದೇವನನ್ನು ಹುಡುಕಲಾರಂಭಿಸ್ತಾರೆ. ಮುಂದಿನ ವಿಷಯ ಏನನ್ನುವುದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.